ಬಂದಿದ್ದಾನೆ ಸಾಹೇಬ್ರು. ಯಾಕಂದ್ರೆ ನಮ್ಮ ನಮ್ಮ ಉದ್ದೇಶ ಏನಿದೆ ಅದು ಈಡೇರಿಸ್ಕೋಬೇಕೇ ವಿನ ಸುಮ್ಮನೆ ಒಬ್ಬೊಬ್ರು ಒಬ್ಬೊಬ್ರು ಮಾತಾಡೋದು ಏನು ಪ್ರಯೋಜನ?
ಸ್ವಲ್ಪ ಸ್ವಲ್ಪ ಸಮಸ್ಯೆಗಳು
ಹಾಗಾಗಿ ಯಾರಾದರೂ ಒಬ್ಬರು ಮಾತಾಡ್ತಾರೆ, ದಯವಿಟ್ಟು ಯಾರೇ ಆಗಲಿ ಹಿಂದ್ಗಡೆ ಮಾತಾಡಬಾರ್ದು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಈಗ ಈ ವಿಚಾರದ ಬಗ್ಗೆ
ಮಾತಾಡೋಣ.
మామ మీ మామకి ఇచ్చేటప్పుడు.
ಅವರು ಮಾತಾಡ್ಕೋಬೇಕೇ ವಿನ.
ಅಲ್ಲ, ಇಲ್ಲಿ ತನಕ ಶಾಸಕರು ಇಲ್ಲಿ ಬದುಕವ್ರೆ, ಒಬ್ಬ ಶಾಸಕರಿದ್ದಾರೆ, ಶಾಸಕರು ಒಂದು ಅರ್ಜಿ ಕೊಡ್ಬೇಕು, ಅವ್ರ ಗಮನ ಕೊಡ್ಬೇಕಂತ ಬಂದಿಲ್ವಾ? ಯಾರಾದ್ರು ಕೊಟ್ಟಿದ್ದೀರಾ?
ಫಸ್ಟ್ ಮೊನ್ನೆ ಹೋರಾಟ ಮಾಡಿದಾಗ ಕೊಟ್ಟಿದ್ದೀವಿ
ಕೋಟೆ ಸಾಹೇಬ್ರೆ ಸಾಹೇಬ್ರೆ
ಕೇಳ ಸತೀಶಣ್ಣ, ಅದು ನಾನು ಒಪ್ಕೊಂಡಿದ್ದೀನಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ.
ಸರ್, ತಾಲೂಕು ಆಫೀಸ್ ಹತ್ರ ಹೋರಾಟ ಮಾಡಿದಾಗ ಒಂದು ತಾವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲ, ಒಂದ್ ನಿಮಿಷ ನಮ್ಮ ಅರ್ಥ ಮಾಡಿ ಆಮೇಲೆ ನೀವು ನಮ್ದು ತಪ್ಪಿದ್ರೆ ನಮ್ಮನ್ನ ದೂಷಣೆ ಮಾಡ್ಬೋದು ಅಲ್ಲ ನಮ್ಮ ಹಾ
ಹಾ ಕೇಳು. ಇಲ್ಲ, ನೀವು ನೀವು ಒಂದ್ ನಿಮಿಷ, ನೀವು ನೀವು ಒಂದ್ ನಿಮಿಷ ನಾನು ಕೇಳ್ಬ ಅಲ್ಲ ನಾನು ವಿಷಯ ಕೇಳ್ಬಿಡ್ತೀನಿ ಕೇಳ್ಬಿಡ್ತೀನಿ. ನಾನು ಸೆಷನ್ ಇಂದ ಎದ್ದು ಓಡ್ ಬಂದೆ.
ಹಾಂ ಸರ್,
ಸೆಷನ್ ನಡಿ ಅಧಿವೇಶನ ನಡೀತಾ ನಿಮ್ಗೆ ಗೊತ್ತಿದೆ.
ಹೌದು
ಇವತ್ತು ನಾನು ಹೇಳಿ ತಹಸೀಲ್ದಾರ್ಗೆ ಇವಾಗ ಹೇಳ್ತಾ ಇದ್ದೀನಿ, ಡಿ ಸಿ ಹೇಳಿ ನಾನು ಬರ್ತಾ ಇದ್ದೀನಿ ಹೋಗ್ತೀನಿ ಅಂತ ಹೇಳಿ ಬಂದೆ. ಅರ್ಥ ಆಯ್ತಾ? ನನ್ನ ಗಮನಕ್ಕೆ ನಿಜ ಹೇಳ್ತೀನಿ, ಅಂಬೇಡ್ಕರ್ ಮಾಡಿ ನನ್ನ ಗಮನಕ್ಕೆ ಬಂದಿಲ್ಲ. ಒಂದು ವಿಷಯ. ಎರಡನೇ ವಿಚಾರ ಬಂದ, ಅವನ ಯಾವನ ಶಾಸಕನಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಮಾತಾಡಿದ್ರೆ, ನೀನು ಒಂದ್ ನಿಮಿಷ, ನೀನು ನನ್ನವನಾಗಿ ನೀನ್ ನಮ್ಮೂರನಾಗಿ ಹೆಂಗ್ ಕೇಳಿಸ್ಕೊಂಡಿದ್ದೆ?
ಸರ್, ಅದನ್ನೇ ಅಲ್ಲ ಸರ್, ನಾನೇನು ನಾವಿರ್ಲಿಲ್ಲ ಆ ಸಂದರ್ಭದಲ್ಲಿ, ನಾವಿಲ್ಲಿ ಕುತ್ಕೊಂಡೆ ಅಲ್ಲಲ್ಲ ಹಂಗಲ್ಲ, ಅವ್ರೇನ್ ಮಾತಾಡ್ತಾನೆ?
ಇರ್ಲಿಲ್ಲ ಅಂತಲ್ಲ, ಕುಲ ಸಾಡೋದು ಎಲ್ರಿಗೂ ಬರ್ತಾನೆ. ನಾನು ನಾನು ಸಮಸ್ಯೆ ಬಗೆಹರೋ ತನಕ ನಾನು ಕೂತ್ಕೊಂಡು ಬಗೆಹರಿಸ್ತೀನಿ. ನನ್ನ ಧರ್ಮ, ನನ್ನ ಕರ್ತವ್ಯ ನಾನು ಮಾಡ್ತೀನಿ.
ಹಾಂ ಸರ್, ಹಾಂ ಸರ್.
ಯಾರೋ ನಿನ್ ತ ನಿನ್ ತಾಲೂಕ್ ದಣಿನ, ನಿನ್ ತಾಲೂಕ್ ಶಾಸಕ, ನಿನ್ ತಮ್ಮನ್ನ ಯಾರೋ ಬಂದು ಬೇರೆಯವರಿಂದ ಬಂದು ಕಾಮನ್ ಸೆನ್ಸ್ ಮಾತಾಡಿದ್ರೆ ನೀವ್ ಹೆಂಗ್ ಕೂತ್ಕೊಂಡಿದ್ರಿ?
ಸರ್, ಅದು ಕ್ಷಮೆ ಇರಲಿ. ಈಗ ಇರೋ ದಲಿತರ ಅನ್ಯಾಯ ಆಗಿರೋದನ್ನ ಸರಿಪಡಿಸಿ ಸರ್.
ಒಮ್ಮೆ ಅಲ್ಲ ಸ್ವಾಮಿ, ಒಂದ್ ನಿಮಿಷ ಕೇಳ ಸ್ವಾಮಿ ನೀನು.
ಸರ್, ನಿಮ್ಗಾಗಿರೋ ಅನ್ಯಾಯನ ನಾವು ಸರಿಪಡಿಸ್ತೀವಿ, ನಮ್ಗಾಗಿರೋ ಅನ್ಯಾಯ ನೀವು ಸರಿಪಡಿಸ್ಬೇಕಂತ ಕೇಳ್ಕೊಂತೀವಿ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಬಾಲಸ್ವಾಮಿ, ಒಂದ್ ನಿಮಿಷ ಆವೇಶ ಆಗಿದೆ ನನಗೆ. ಅಲ್ಲ ಅಲ್ಲ, ನಾನು ಮಾತಾಡೋದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ತಪ್ಪು ಮಾತು ಮಾತಾಡೋದು ನಾನು ಮಾತಾಡ್ತೀನಿ. ಹೇಳ್ತಾ ಇದ್ದೀನಿ.
ಸಾಹೇಬ್ರೆ ಕೊಟ್ಟು ಕೊಟ್ಟು ಸಾಕಾಗಿ ಸಾಹೇಬ್ರೆ, ಒಂದು ಒಂದು ಬ್ಯಾಗ್ ಇದೆ, ಒಂದು ಬ್ಯಾಗ್ ಇದೆ ಸಾಹೇಬ್ರೆ, ಹೇಳಿ.
ಅರ್ಜಿ ಕೊಡು. ನಾನು ಒಂದ್ ನಿಮಿಷ ನಾನು ಕೇಳ ಉತ್ತರ ಕೊಟ್ಬಿಡ್ತೀನಿ, ಉತ್ತರ ಉತ್ತರ ಕೊಟ್ಬಿಡ್ತೀನಿ ಕೇಳಿ. ಈಗ ನಾನು ಬೆಳಗ್ಗೆಯಿಂದ ಈ ವಿಚಾರದಲ್ಲಿ ನನಗೆ ಬೆಳಗ್ಗೆವರೆಗೂ ಸೀರಿಯಸ್ ಆಗಿರ್ಲಿಲ್ಲ, ಸತ್ಯ ಮಾತಾಡ್ತೇನೆ. ನಾನು ಡಿ ಸಿ ಮತ್ತು ಸಿ ಒ ಹತ್ರ ಮಾತಾಡ್ತನಕ ನಾನು ಸೀರಿಯಸ್ ಇಲ್ಲ. ನಾನು ಮ್ಯಾನ್ಯ ಇವ್ರನ್ನ ಇ ಒನ ಪ್ರಶ್ನೆ ಕೇಳ್ತೀನಿ. ಮುದುಗಿರಿ ಪಂಚಾಯತಿ ಬದಲು ಬೇರೆ ಪಂಚಾಯತ್ ಹೆಸರಿಟ್ಬಿಡಿ, ನಂಗೆ ಬೇಡ. ಮುದುಗಿರಿ ಪಂಚಾಯತಿ ಮುದುಗಿರಿ ಅಂತ ಹೆಸರಿಟ್ಬಿಟ್ಟು ಮುದುಗಿರಿ ಆಫೀಸ್ ಯಾಕಿಲ್ಲ? ಆಫೀಸ್ ಯಾಕೆ ಇಡಬಾರ್ದು? ಏ ನಾವು ದಲಿತರಂತನಾ? ಯಾಕೆ ಡೆವಲಪ್ ಆಗ್ಬಾರ್ದ? ನಾವು ಆಗ್ಬಾರ್ದಾ?
ಮುದುಗೇರಿ ಪಂಚಾಯತಿ ಬರಲು ಯಾವ್ದೋ ಬೇರೆ ಬೇರೆ ಪಂಚಾಯತಿ ಇಟ್ಕೊಳ್ಳಿ, ಹೆಸರು ಇಟ್ಕೊಳ್ಳಿ. ಮುದುಗೇರಿ ಪಂಚಾಯತಿಗೆ ಮುದುಗೇರಿ ಆಫೀಸಲ್ಲಿ ಯಾಕಿಲ್ಲ? ನನಗೆ ಇವತ್ತಿನ ಪ್ರಶ್ನೆ ಅಲ್ಲ ಇದು, ಮೂವತ್ಮೂರು ವರ್ಷದಿಂದ ಬಂದಿರತಕ್ಕಂಥ ಸಮಸ್ಯೆ ಇದು. ಅರ್ಥ ಆಯ್ತು ನಿಮಗೆ? ನನಗೆ ಈ ಕೂಡಲೇ ನೀವೇನು ಟೈಮ್ ತಗೋತೀರಿ, ಯಾವ ಟೈಮಿಂಗ್ ಹೇಳ್ ನಾನು ಟೈಮ್ ತಗೋತೀನಿ, ಗುತ್ತಿ ಪೂಜೆ ಮಾಡಿ ಬಿಲ್ಡಿಂಗ್ ಕಟ್ಟಬೇಕಲ್ಲಿ. ಅಷ್ಟೇ, ಬೇರೆ ಬೇರೆ ಮಾತೇ ಇಲ್ಲ ಅಲ್ಲಿ.
ಏ ಇರಪ್ಪ ಒಂದ್ ನಿಮಿಷ. ಏಯ್ ಉಣ್ಣಾಯ ರಂಚಪ್ಪ, ಉಣ್ಣಾಯ ರಂಚಪ್ಪ.
ಓಕೆ, ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ಆದೇಶ ಕಳಿಸ್ಕೊಡಿ, ನಾನು ಪಾಸ್ ಮಾಡ್ಕೊಡ್ತೀನಿ. ನರೇಗಾ ಅಮೌಂಟಲ್ಲಿ ನಾನು ಇವತ್ತು ಮಾತು ಕೊಡ್ತಾ ಇದ್ದೀನಿ, ನನ್ನ ಅಮೌಂಟ್ ಹತ್ತು ಲಕ್ಷ ಕೊಡ್ತೀನಿ. ಎಷ್ಟು ಅಮೌಂಟು? ಹತ್ತು ಲಕ್ಷ ಕೊಡ್ತೀನಿ. ಸ್ಟಾರ್ಟ್ ಮಾಡಿ ಬಿಲ್ಡಿಂಗ್, ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿ.
ಸದ್ಯಕ್ಕೆ ತಾತ್ಕಾಲಿಕವಾಗಿ ಬಿಲ್ಡಿಂಗ್ ಇಲ್ಲ, ಅಲ್ಲಿ ಸಣ್ಣ ರೂಮಲ್ಲಿ ಇಟ್ಕೊಂಡಿದ್ದಾರೆ. ಮುದುಗಿರೆ ಪಂಚಾಯತಿ ಅಂತ ಹೇಳಿ ಏನು ಉಪಯೋಗಿಸ್ಕೊಂತ ಇದ್ದಾರೆ ಇವರು. ಮುದುಗಿರೆಗೆ ಈಗ ಬಿಲ್ಡಿಂಗ್ ಇದೆ ದೊಡ್ಡದಾಗಿ, ತಾತ್ಕಾಲಿಕವಾಗಿ ಶಿಫ್ಟ್ ಮಾಡಿ. ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಬಿಲ್ಡಿಂಗ್ ಕಟ್ಟಿದ ಮೇಲೆ ಶಿಫ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ಇದೀವಿ ನಾವು.
ಇಲ್ಲ, ನನಗೆ ನಾನು ನಾನು ನೀನು ಕೇಳಿದ ಪ್ರಶ್ನೆ ಡಿ ಸಿ ಹತ್ರ ಈ ಹತ್ರ ಕೇಳ್ಕೊಂಡ್ ಬಂದಿದ್ದೀನಿ.
ನಮ್ಮ ವಾದ ಅಷ್ಟೇ.
ಸಡನ್ಲಿ ಅಂದ್ರೆ ಗೌರ್ಮೆಂಟ್ ಆಫೀಸ್ನ ಶಿಫ್ಟ್ ಮಾಡಕ್ ಆಗೋದಿಲ್ಲ. ಸ್ವಲ್ಪ ಸಮಸ್ಯೆ ಸಮಸ್ಯೆ ಕೇಳಿ ಕೇಳಿ ಈಗ ಸಮಸ್ಯೆ ಬಗೆಹರ್ಬೇಕಾ, ಬ್ಯಾಕ್ ಹೋಗ್ಬೇಕಾ?
ಆಗದೆ ಹೋದ್ಮೇಲೆ ಮೂವತ್ತು ವರ್ಷದಿಂದ ಹೆಂಗ್ ಉಪಯೋಗಿಸ್ಕೊಂಡ್ರು ಮುದುಗಿರೆ.
ಬಗೆಹರ್ಬೇಕು, ಬಗೆಹರ್ಬೇಕಷ್ಟೇ.
ಬಗೆಹರ್ಬೇಕು ತಾನೆ. ನಾಗೇಶ್ ಅವರು ಅವ್ರೇನು ಗುದ್ಲಿ ಪೂಜೆ ಮಾಡಿದ್ರ ಅಂತ ನನ್ಗೆ ಗೊತ್ತಿಲ್ಲ, ಏನಕ್ಕೆ ಮಾಡೋದು ಅಂತ ನಂಗೆ ಗೊತ್ತಿಲ್ಲ.
ಮಾಡಿ
ಪಂಚಾಯತಿ ಬಿಲ್ಡಿಂಗ್ ಏನಕ್ಕೆ ಮಾಡೋದು ಗೊತ್ತಿಲ್ಲ.
ಪಂಚಾಯತ್
ನಾನು ಪ್ರಶ್ನೆಗೆ ಏನಕ್ಕೆ ಮಾಡೋದು ಅಂತ ಕೇಳಿದೆ ನಾನು. ಇಲ್ಲ ಸರ್, ಅಲ್ಲಿ ಏನಕ್ಕೋ ಹೋಗ್ಬಿಟ್ಟು ಮಾಡಿ ಬಂದ್ಬಿಟ್ಟವ್ರೆ ಅಂತ. ಅದೇ ಅದೇ ನಂಗೆ ಅರ್ಥ ಆಗ್ತಾರೆ, ಏನಕ್ಕೋ ಹೋಗಿ ಹೆಂಗ್ ಮಾಡ್ಬರ್ತಾರೆ, ಹೆಂಗ್ ಮಾಡ್ತಾರೆ
ಪಂಚಾಯತಿ ಕಟ್ಟಡಕ್ಕೆ ಗುದ್ಲಿ ಪೂಜೆ ಮಾಡಿದ್ದವರು.
ಅಲ್ಲಲ್ಲ, ಏನಕ್ಕೋ ಮಾಡಿ ಅಂತ ಬೇಡ, ಆಯ್ತಲ್ವಾ?
ಒಂದು ನಿಮಿಷ ಇರಿ, ಅವ್ರು ಮಾತು ಎಮ್ ಎಲ್ ಅವ್ರು ಮಾತಾಡೋದು ಸುಮ್ಮನೆ.
ಸೊ ಅಲ್ಲ, ಈ ಕೂಡಲೇ ಇದು ಗೌರ್ಮೆಂಟ್ಗೆ ಅಪೀಲ್ ಹೋದಾಗ, ಕೋರ್ಟ್ಗೆ ಅಪೀಲ್ ಹೋದಾಗ ನೀವು ಯಾರಾದ್ರೂ ಅಟೆಂಡ್ ಆಗಿದ್ರೆ, ಇ ಒನೋ ಇಲ್ಲ ಸಿ ಒನೋ ಯಾರಾದ್ರೂ ಅಟೆಂಡ್ ಆಗಿದ್ರೆ ಈ ಗತಿ ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್.
ನಿಮ್ಮ ನೆಗ್ಲಿಜೆನ್ಸ್ ಇದಾಗಿದೆ, ನಮಗೇನಿಲ್ಲ, ನಮಗೆ ಪಂಚಾಯತಿ ಶಿಫ್ಟ್ ಆಗ್ಬೇಕು. ಯಾವಾಗ ಶಿಫ್ಟ್ ಆಗುತ್ತೆ ಅಷ್ಟು ಹೇಳಿ ಸಾಕು, ಬೇರೆ ಕತೆ ಬೇಡ, ಬೇರೆ ನೋ ಮೋರ್ ಡಿಸ್ಕಷನ್ ಬೇಡ. ಮಾಡ್ತಾ ಇದ್ದೀನಿ, ಎಲ್ಲ ಕೂಡ ಗುದ್ಲಿ ಪೂಜೆ ಮಾಡ್ತಾ ಇದ್ದೀನಿ. ನಾನೇ ಕೇಳಿದೆ, ಇಪ್ಪತ್ತು ಲಕ್ಷ ಅಮೌಂಟ್ ನನಗೆ ಬಂದಿದ್ದೆ, ಹತ್ತು ಲಕ್ಷ ನಂದು ಆಗ್ತಿದ್ನಲ್ಲ, ಮುದುಗಿರಿ ಏನಾಯ್ತು ಅಂತ ಲಾಸ್ಟ್ ಟೈಮ್ ಕೇಳಿದೆ ನಾನು. ನಾನು ಸೆಷನ್ ಸ್ಟಾರ್ಟ್ ಆಯ್ತು, ಹೊರಟೋಗಿದೆ. ನೀವು ಕೂರೋದು ದೇವರಾಣೆ ನಂಗೆ ಗೊತ್ತಿಲ್ಲ, ಪ್ರಾಮಿಸ್ ನಂಗೆ ಗೊತ್ತಿಲ್ಲ. ಇಲ್ಲಾಂದ್ರೆ ಎಲ್ಲ ಸಮಸ್ಯೆ ಓಡ್ ಬಂದಿದ್ದು ಬರ್ತಾ ಇಲ್ವಾ? ಸೆಷನ್ ಇಲ್ಲದೆ ಇದ್ರೆ ನಮ್ಗೆ ಬರ್ದೇ ಇದ್ರೆ ತಪ್ಪು ನಂದು. ಅಲ್ಲಿ ಸೆಷನ್ ನೋಡ್ಲೆ ಇಲ್ಲಿ ಬರಲ್ಲ ನಾನು, ಹಂಗೂ ಬಿಟ್ಟು ಬಂದೆ ಓಡ್ ಬಂದೆ ಇವತ್ತು. ನಾನೇನು ಕೇಳು, ನೀವು ಕೂತಿದ್ದೀರಂತ. ಅವನು ಯಾರೋ ಬೇರೆ ತಾಲೂಕನ್ನು ಬಂದ್ರೆ ನನ್ನ ಕಣ ನೀರು ಬರಲ್ವಾ? ನಾನು ಯಾವತ್ತು ನಿಮ್ಮನ್ನು ಬಿಟ್ಟಿದ್ದೀನಿ?
ಈಗ ಸಾಹೇಬ್ರೆ, ನಾವೇನು ಅದನ್ನ ಬನ್ನಿ ಅಂತ welcome ಏನು ಮಾಡಿಲ್ಲ. ಈಗ ಹೋರಾಟ ಮಾಡ್ತಾರೆ, ಈಗ ಬೇರೆ ಸಂಘಟನೆಯವ್ರು ಬಂದು ಇವತ್ತು ಬೆಂಬಲ ಕೊಡ್ತಾ ಇದ್ದಾರೆ.
ಈಗ ಏ ಅಂಬೇಡ್ಕರ್ ಬಂದು ನೀವು ಕೇಳಿದ್ರೇನ?